ಗ್ಯಾರಂಟಿಗಳು ಕೊಟ್ಟಿದ್ದರಿಂದ ಸಂಸ್ಥೆಗಳು ದಿವಾಳಿ ಆಗ್ತದೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಅದು ಮೂರ್ಖತನದ ಪರಮಾವಧಿ, ಪೊಲಿಟಿಕಲ್ ಬೇಸ್ಲೆಸ್ ಅಲಿಗೇಷನ್ಸ್ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ. K S R T C B M T ಸಿಯಲ್ಲಿ ಈಗ ಹೈಕ್ ಮಾಡ್ತಕ್ಕಂಥದ್ದು it is not a new policy at all. It is a ಯಾವಾಗ ಕೆ ಎಸ್ ಆರ್ ಟಿ ಸಿಯ ಸಂಸ್ಥೆ ಸ್ಥಾಪನೆ ಆಯಿತು, ಯಾವಾಗ ಬಿ ಎಮ್ ಟಿ ಸಿ ಸ್ಥಾಪನೆ ಆಯಿತು, ಆವಾಗಿಂದ ಕೂಡ ಒಂದು ಐದಾರು ವರ್ಷಕ್ಕೊಂದ್ಸಲಿ ಅದು ಪ್ರೈಸ್ ಇನ್ಕ್ರೀಸ್ ಮಾಡ್ತಕ್ಕಂಥದ್ದು ಪರಿಸ್ಥಿತಿ ಅನುಗುಣವಾಗಿ ಮಾಡ್ಕೊಂಡು ಬಂದಿರ್ತಕ್ಕಂಥ ಸತ್ಯ. ಮೊದಲನೇದಾಗಿ ನಿಮ್ಗೆ ಹೇಳಬೇಕಾದ್ರೆ ಕರ್ನಾಟಕದ ಇತಿಹಾಸದಲ್ಲಿ ಎಪ್ಪತ್ತೈದು ವರ್ಷಗಳಿಂದ ನೋಡಿದ್ರೆ ಮೊದಲನೇ ಬಾರಿ ಈ ರೀತಿ ಮಹಿಳೆಯರಿಗೆ ಉಚಿತವಾಗಿ ನಾವು ಟ್ರಾನ್ಸ್ಪೋರ್ಟ್ ಫೆಸಿಲಿಟಿನ ಮಾಡಿಕೊಟ್ಟಿರ್ತಕ್ಕಂಥ ಯಾವುದಾದ್ರು ಸರ್ಕಾರ ಇದ್ದರೆ ಅದು ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಕಾಂಗ್ರೆಸ್ ಸರ್ಕಾರನ ಮಾತು ಹೇಳ್ತೀನಿ. ಸುಮಾರು ಲಕ್ಷಾಂತರ ಜನ ಇದರ ಬೆನಿಫಿಟ್ನ ಪಡ್ಕೊಂಡು ಇವತ್ತಿನ ದಿವಸ ಸುಮಾರು ಒಂದು ದಿವಸಕ್ಕೆ ಒಂದು ದಿವಸಕ್ಕೆ ಆಲ್ಮೋಸ್ಟ್ ಒಂದು ಅರವತ್ತ್ನಾಲ್ಕು ಲಕ್ಷ ಮಹಿಳೆಯರು ಫ್ರೀಯಾಗಿ ಓಡಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಆಲ್ಮೋಸ್ಟ್ ಒಂದು ನಾನ್ನೂರು ಕೋಟಿ ಟ್ರಿಪ್ಸಷ್ಟು ಮಹಿಳೆಯರು ಅದನ್ನು ಉಪಯೋಗಿಸುತ್ತಾರೆ. It's a great reform in the field of transportation for women. ಮಹಿಳೆಯರನ್ನ ಸಬಲೀಕರಣ ಮಾಡಲಿಕ್ಕೋಸ್ಕರ ಮತ್ತು ಮಹಿಳೆಯರ ಸ್ವಾಭಿಮಾನದ ಬದುಕು ಕಟ್ಕೊಳ್ಳಿಕ್ಕೋಸ್ಕರ ಕೊಟ್ಟಂಥ ದೊಡ್ಡ ಆಶಯ ಕಾರ್ಯಕ್ರಮ. ಇನ್ನೊಂದು ಭಾಗದಲ್ಲಿ ನೋಡಿದಾಗ ಗಂಡಸರಿಗೆ ಅದು ಚಾರ್ಜು ಹೊರೆ ಆಗ್ತಾಯಿದೆ, ಗಂಡಸರ ಜೋಬಿಗೆ ಕೈ ಹಾಕಿದ್ದಾರೆ, ಅವ್ರಿಗೆ ಲುಕ್ಸಾನ್ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಕೂಡ ಆ ದೃಷ್ಟಿಕೋನದಿಂದ ಮಾಡಿದ್ದು ಅಲ್ಲ ಮತ್ತು ಗ್ಯಾರಂಟಿಗಳಿಗೂ ಇದಕ್ಕೆ ಸಂಬಂಧವೇ ಇಲ್ಲ ಅನ್ನೋ ವಿಚಾರಗಳನ್ನು ಹೇಳ್ತಾ ಇದ್ದೀನಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಡೀಸೆಲ್ ಪ್ರೈಸ್ ಎಷ್ಟಿತ್ತು ಅಂತಂದರೆ ಸುಮಾರು ಒಂದು forty six rupees point two four paisa diesel price ಇತ್ತು. ಆವತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿ ಎಮ್ ಟಿ ಸಿ ಪ್ರೈಸ್ನ ರೈಸ್ ಮಾಡಿದ್ದು ಹೊರತು ಅದ ನಂತರ ರೇಸೇ ಮಾಡಲಿಲ್ಲ. ಸೆಂಟ್ರಲ್ ನಾನು ಕೂಡ ಅಧ್ಯಕ್ಷನ ಕೆಲಸ ಮಾಡಿದ್ದೆ, ಪ್ರೈಸ್ ಹೈಕ್ ಆಗಿರಲಿಲ್ಲ. ತದನಂತರ ಎರಡು ಸಾವಿರದ ಇಪ್ಪತ್ತರಲ್ಲಿ ಅರವತ್ತು ರೂಪಾಯಿ ದೊಡ್ಡ ಸಂದರ್ಭ ಡೀಸೆಲ್ಲಿ ಆವಾಗ ಪ್ರೈಸ್ ರೈಸ್ ಮಾಡಿದ್ದು ನಾವು ನೋಡಿದ್ದೀವಿ. ಇವತ್ತಿನ ಪ್ರೈಸ್ ಕೇಂದ್ರ ಸರ್ಕಾರದ ಪೆಟ್ರೋಲಿಯಂ ಪ್ರಾಡಕ್ಟ್ಸು ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಒಂದು ಇಲಾಖೆ ಆಗಿರೋದ್ರಿಂದ ಅದು ರಾಜ್ಯ ಸರ್ಕಾರಲ್ಲೂ ವ್ಯಾಟ್ ಆಗ್ತವೆ, ಕೇಂದ್ರ ಸರ್ಕಾರಲ್ಲೂ ವ್ಯಾಟ್ ಆಗ್ತಕ್ಕಂಥ ನಾವು ನೋಡಿದ್ದೀವಿ. ಇದು ನೋಡಿದಾಗ ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರವು ಇದನ್ನು ಜಿ ಎಸ್ ಟಿಗೆ ತರದೇ ಇರತಕ್ಕಂಥ ಒಂದು ದೊಡ್ಡ ದುರಂತ ಇರ್ಬೋದು. ಇನ್ನೊಂದು ಭಾಗದಲ್ಲಿ ನೋಡಬೇಕಂತಂದರೆ ಅಟ್ಲೀಸ್ಟ್ ಗೌರ್ಮೆಂಟ್ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ವ್ಯಾಟ್ ಎಕ್ಸೆಂಪ್ಷನನ್ನು ಕೊಟ್ಟಿದ್ದೆ ಆದರೆ ನಾವು ಇನ್ಕ್ರೀಸ್ ಮಾಡ್ತಂಗೆ ಪರಿಮೇಯ ಬರ್ತಾ ಇರಲಿಲ್ಲ ಅನ್ನೋ ವಿಚಾರನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತಿನ ಡೀಸೆಲ್ ಬೆಲೆ ಎಂಬತ್ತೆಂಟು ಪಾಯಿಂಟ್ ಒಂಬತ್ತು ಪೈಸೆ ರೂಪಾಯಿಗಳಿರಬೇಕಾದ್ರೆ ನೀವು ನಲ್ವತ್ತು ರೂಪಾಯಿ ಕಂಪೇರಿಟಿವ್ ಸ್ಟಡಿ ಮಾಡಿಕೊಂಡು ನೀವು ಹದಿನೈದು ಪರ್ಸೆಂಟ್ ಹೆಂಗೆ ಇನ್ಕ್ರೀಸ್ ಮಾಡಿದೆ ಅಂತ ಕೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ನಮ್ಮ ಸಂಸ್ಥೆಗಳಲ್ಲಿ ನಾಲ್ಕು ಸಂಸ್ಥೆಗಳಿರ್ತಕ್ಕಂಥ ಜನ ಎಷ್ಟು ಅಂತಂದರೆ ಒಂದು ಲಕ್ಷದ ಒಂದು ಸಾವಿರದ ಆರುನೂರ ನಲವತ್ತೆಂಟು ಸ್ಟಾಫ್ ಕೆಲಸ ಮಾಡ್ತಕ್ಕಂಥ ದೊಡ್ಡ ಸಂಸ್ಥೆ ಆಗಿರ್ತಕ್ಕಂಥದ್ದು. ಅದು ಇಂಡಿಯಾದಲ್ಲಿರ್ತಕ್ಕಂಥ ಎಲ್ಲ ಎಸ್ ಟಿ ಯುಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಎಸ್ ಟಿ ಯುಗಳು ಯಾರು ಇದ್ದರೆ ಅದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳು ಅನ್ನೋ ಮಾತು ಹೇಳ್ತೀನಿ. ಅದರಲ್ಲೂ ಬಿ ಎಮ್ ಟಿ ಸಿ ಅನ್ನೋದು ಪ್ರೀಮಿಯರ್ ಆರ್ಗನೈಸೇಷನ್ ಆಗಿರ್ತಕ್ಕಂಥದ್ದು. ಅವ್ರದ್ದೇ ಅಂತ ಬೇಡಿಕೆಗಳು ಹೆಚ್ಚಾಗ್ತಾ ಇರ್ತವೆ ಪ್ರತಿ ವರ್ಷ. ಅವ್ರಿಗೆ ಸ್ಯಾಲ್ರಿ ಇನ್ಕ್ರಿಮೆಂಟ್ ಇರಬೇಕು, ಅವ್ರಿಗೆ ಅವ್ರಿಗೆ ಬೋನಸ್ಗಳು ಕೊಡ್ತಕ್ಕಂಥ ವಿಚಾರ ಇರ್ಬೋದು, ಅವ್ರಿಗೆ ಅಪ್ ಟು ಡೇಟ್ ಸ್ಯಾಲ್ರೀಸ್ ಕೊಡ್ತಕ್ಕಂಥ ಇವೆಲ್ಲವನ್ನೂ ನೋಡಿದಾಗ ಒಂದು ಕಡೆ your staff Salaries keep increasing. ಇನ್ನೊಂದು ಕಡೆ ಡೀಸೆಲ್ ಪ್ರೈಸ್ ಇನ್ಕ್ರೀಸನ್ನೇ ಆಗ್ತಾ ಇರ್ತದೆ. ಡೀಸೆಲ್ ಮತ್ತು ಇದು ಇನ್ಕ್ರೀಸ್ ಮಾಡಿ ನೋಡಿದಾಗ it's very difficult to run with the same price. ವಾಸ್ತವಾಂಶನ ಅರ್ಥ ಮಾಡ್ಕೋಬೇಕಾಗ್ತದೆ. ಈಗಲೂ ಕೂಡ ಮಾಡ್ತಾ ಇರ್ತಕ್ಕಂಥದ್ದು ನಾವು ಮೊದಲಿಂದನೂ ಹೇಳಿದ್ವಿ, ಈ ಸಾರಿಗೆ ಸಂಸ್ಥೆಗಳು ಲಾಭದಾಯಕ ಮಾಡ್ತಕ್ಕಂಥ ಇಂಡಸ್ಟ್ರಿಗಳಲ್ಲ, ಸೇವೆ ಮಾಡ್ತಕ್ಕಂತಹ ಒಂದು ಸಂಸ್ಥೆಗಳಾದ್ರಿಂದ ಸೇವೆ ಮಾಡಲಿಕ್ಕೆ ಸಸ್ಟೈನಬಿಲಿಟಿ ಮೋಡ್ನ ನಾವು ಆಪ್ರೇಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗಾಗಲೇ ಕೆ ರಾಜ್ಯ ಸರ್ಕಾರ ಕೂಡ ಗ್ಯಾರಂಟಿಗಳಿಂದ ಕೊಡಬೇಕಾಗಿದ್ದ ದುಡ್ಡು ಎಷ್ಟಿತ್ತು ಅಂದರೆ ಏಪ್ರಿಲ್ ಫಸ್ಟಿಂದ ನವೆಂಬರ್ ಮೂವತ್ತನೇ ತಾರೀಕುವರೆಗೂ ಮೂರು ಸಾವಿರದ ಒಂಬೈನೂರ ಐವತ್ತೊಂದು ಕೋಟಿ ರೂಪಾಯಿಗಳ ಝೀರೋ ಟಿಕೆಟ್ನ ಹರಿದಿರ್ತಕ್ಕಂಥ ನಾವು ನೋಡಿದ್ದೀವಿ. ಅದರಲ್ಲಿ ಸರ್ಕಾರ ರಿಎಂಬರ್ಸ್ಮೆಂಟ್ ಮಾಡಿರ್ತಕ್ಕಂಥದ್ದು ಮೂರು ಸಾವಿರದ ಮುನ್ನೂರ ನಲವತ್ತ್ಮೂರು ಕೋಟಿ ರೂಪಾಯಿಗಳನ್ನು ನಿಗಮಗಳಿಗೆ ವಾಪಸ್ ಕೊಟ್ಟಿರ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ನಾವು ಶ್ಲಾಘಿಸಬೇಕಾದ ಸರ್ಕಾರವನ್ನು. ಮಾರ್ಚ್ವರೆಗೂ ಈಗ ಟೈಮ್ ಇರಬೇಕಾದ್ರೆ ಇನ್ನು ಆರುನೂರ ಏಳು ಕೋಟಿ ರೂಪಾಯಿಗಳು ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥ ಬಾಕಿ ಉಳಿಸ್ಕೊಂಡಿರ್ತಕ್ಕಂಥದ್ದು. ಇಷ್ಟೊಂದು ಟ್ರಾನ್ಸ್ಪರೆಂಟಾಗಿ ಕೆಲಸ ಮಾಡ್ತಾ ಇರೋ ಸಂದರ್ಭದಲ್ಲಿ ಗ್ಯಾರಂಟಿಗಳು ಕೊಟ್ಟಿದ್ದರಿಂದ ಸಂಸ್ಥೆಗಳು ದಿವಾಳಿ ಆಗ್ತದೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಅದು ಮೂರ್ಖತನದ ಪರಮಾವಧಿ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವ್ರು ಮಾಡ್ತಾ ಇರ್ತಕ್ಕಂಥ ಪೊಲಿಟಿಕಲ್ ಜೊತೆಗೆ ಆಮ್ ಆದ್ಮಿ ಪಾರ್ಟಿಯವ್ರು ಮಾಡ್ತಾ ಇರ್ತಕ್ಕಂತಹ ಪೊಲಿಟಿಕಲ್ ಬೇಸ್ಲೆಸ್ ಅಲಿಗೇಷನ್ಸ್ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ. ಅದು ಸಾರ್ವಜನಿಕವಾಗಿ ಮಾತಾಡ್ತಕ್ಕಂಥ ವಿಚಾರ ಇರ್ಬೋದು. ಅದೇ ನಾನು ಕಂಪ್ಯಾರಿಟಿವ್ ಸ್ಟಡೀಸ್ ಹೇಳಿರ್ತಕ್ಕಂಥ ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳ ಕಂಪೇರ್ ಮಾಡಿದ್ರೆ even today we are less ಅಂತ ಹೇಳ್ತೀವಿ. ನಾವು ಒಂದು ವೇಳೆ ಪ್ರತಿ ವರ್ಷ ಎರಡು ಪರ್ಸೆಂಟು ಮೂರು ಪರ್ಸೆಂಟ್ ಇನ್ಕ್ರೀಸ್ ಮಾಡ್ಕೊಳ್ಳಿ ಬಂದಿದೆ ಆದರೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ. The benefit is given to the same men ಅಲ್ವಾ? ಇಷ್ಟು ದಿನ ನಾವು ಹದಿನೈದು ಪರ್ಸೆಂಟ್ ಇವತ್ತು ಇನ್ಕ್ರೀಸ್ ಮಾಡೋದ್ರಲ್ಲಿ ಹನ್ನೊಂದು ವರ್ಷದಿಂದ ಬಿ ಎಮ್ ಟಿ ಸಿ ಪ್ರೈಸೇ ಇನ್ಕ್ರೀಸ್ ಮಾಡಲಿಲ್ಲ ಅಂದರೆ ಎಷ್ಟು ಲಕ್ಷ ಜನಕ್ಕೆ ಬೆನಿಫಿಟ್ ಆಗಿರಬೇಕು ಅಷ್ಟೇ ಮಾಡಿ ನೋಡಿ. ಆ ಕಾರಣಗಳು ಇಷ್ಟೇ ಇರ್ತಕ್ಕಂಥದ್ದು. ನಮ್ಮ ಉದ್ದೇಶ, ಸರ್ಕಾರದ ಉದ್ದೇಶ ಏನಿದೆ ಅಂತಂದರೆ ಆ ಇನ್ಸ್ಟಿಟ್ಯೂಷನ್ಗಳು ಸಸ್ಟೈನಬಲ್ ಆಗಬೇಕೇ ಹೊರತು ಅವುಗಳು ದಿವಾಳಿತನಕ್ಕೆ ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಮತ್ತು ಪರಿಸ್ಥಿತಿ ಏನಿದೆ ಅಂತಂದರೆ ಒಂದು ಕಡೆ ಸ್ಯಾಲ್ರಿ ಹೈಕ್ ಆಗ್ತಾ ಇರ್ತದೆ, ಇನ್ನೊಂದು ಕಡೆ ಡೀಸೆಲ್ ಪ್ರೈಸ್ ಹೈಕ್ ಆಗ್ತಾಯಿದೆ. ಅದನ್ನು ಜನನೂ ಅರ್ಥ ಮಾಡ್ಕೊಂಡಿದ್ದಾರೆ. ಆದರೆ ರಾಜಕಾರಣಿಗಳು ಮಾತ್ರ ಅರ್ಥ ಮಾಡ್ಕೊಳ್ಳದೇ ಇರತಕ್ಕಂಥದ್ದು ದೊಡ್ಡ ದುರಂತನ ಮಾತ್ರ ಹೇಳ್ತೀನಿ.